ನಮಸ್ತೆ ವೀಕ್ಷಕರೇ, welcome to our blog. ಇವತ್ತು ನಾವು ನಿಮಗೆ ಸಬ್ಸಿಗೆ ಸೊಪ್ಪಿನ ಪಲಾವ್ ಅಥವಾ ಸಬ್ಸಿಗೆ ಸೊಪ್ಪಿನ ಬಾತ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದೀವಿ. ಸೊ ಮಸಾಲಾಗೆ ಏನು ಬೇಕು ಅಂತ ನೋಡ್ಕೊಂಬರೋಣ. ನಾನು ಎರಡು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, ಎರಡು ಸ್ಪೂನ್ ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಆರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಎರಡು ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರ್ಧ ಕಪ್ಪಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ನಂತರ ನಾನು ಇಲ್ಲಿ ದಂಟಿರುತ್ತೆ ನೋಡಿ, ಸಬ್ಬಸಿಗೆ ಸೊಪ್ಪಿನ ದಂಟು, ಈ ಥರನ ಕಟ್ ಮಾಡ್ಕೊಂಡು ಮಿಕ್ಸಿಗೋಸ್ಕರ ಇಟ್ಕೊಂಡಿದ್ದೀನಿ ಮಸಾಲೆ ಜೊತೆ ರುಬ್ಕೊಳ್ಳೋದಕ್ಕೆ. ಇವಾಗ ಒಗ್ಗರಣೆಗೆ ಏನು ಬೇಕು ಅಂತ ನೋಡೋಣ. ಒಗ್ಗರಣೆಗೆ ನಾನು ಈರುಳ್ಳಿ, ಕ್ಯಾರೆಟು ಮತ್ತು ಆಲೂಗಡ್ಡೆ ತೊಗೊಂಡಿದ್ದೀನಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಒಗ್ಗರಣೆಗೆ ಮೇಲ್ಗಡೆ ಉದುರಿಸೋದಕ್ಕೆ ನಾನು ಸಣ್ಣಗೆ ಎಲೆ ಎಲೆ ಇರುತ್ತಲ್ಲ ಅದನ್ನ ಕಟ್ ಮಾಡಿ ಪೀಸಸ್ ಆಗಿ ಇಟ್ಕೊಂಡಿದ್ದೀನಿ. ನಾನು ಮೊದಲನೇ ಅಕ್ಕಿನ ತೊಳೆದು ಇಟ್ಕೊಂಡಿದ್ದೀನಿ ಈ ಥರ. ಮೊದಲಿಗೆ ಮಸಾಲೆನ ರುಬ್ಕೊಂಬಿಡೋಣ. ಸೊ ನನಗೆ ತೋರಿಸಿದಲ್ಲ ಮಸಾಲೆ ಸಾಮಾನು ಎಲ್ಲ ಒಂದ್ಸರಿ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಈ ದಂಟಲ್ಲಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ಳೋಣ. ನಾನು ಸಬ್ಬಸಿಗೆ ಸೊಪ್ಪನ್ನ ಹಾಕೊಳ್ತಾ ಇದ್ದೀನಿ. ಈ ದಂಟು ನೀವು ಒಗ್ಗರಣೆಗೆ ಹಾಕಿದ್ರೆ ಬಾಯಿ ಬಾಯಿಗೆ ಸಿಗುತ್ತೆ, ಚೆನ್ನಾಗಿ ಅನ್ಸೋದಿಲ್ಲ. ಸೊ ಹಂಗಾಗಿ ಇದನ್ನ ಒಗ್ಗರಣೆ ಮಿಕ್ಸಿಗೆ ಹಾಕ್ಬಿಟ್ಟು ನೀಟಾಗಿ ರುಬ್ಕೊಂಬಿಡಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಬೇಕು ನಾವು. ನೋಡಿ, ನೀವು ಈ ತರ ತರಿ ತರಿಯಾಗಿ ರುಬ್ಕೊಳ್ಬೇಕು. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನೀವು ಸಾಂಬಾರು ಇರುತ್ತಲ್ಲ, ಆ ಸಾಂಬಾರ್ ಸೋಟಲ್ಲಿ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ನಾನು ಚಿಕ್ಕದಾಗಿ ಹಾಕೊಳ್ತೀನಿ, ಸೊ ಹಂಗಾಗಿ ಒಂದು ಐದಾರು ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಹ್ಮ್ ಒಗ್ಗರಣೆಗೆ ನಾನು ಸಾಸಿವೆ, ಜೀರಿಗೆ, ಒಂದೆರಡು ತುಡುಕಷ್ಟು ಚಕ್ಕೆ, ಎರಡು ಪಲಾವ್ ಎಲೆ ತಗೊಂಡಿದ್ದೀನಿ. ಇದು ಟೋಟಲಿ ಆಪ್ಷನ್, ನಿಮ್ಮ ಹತ್ರ ಇದ್ರೆ ಪಲಾವ್ ಎಲೆನ ಹಾಕೊಳ್ಳಿ, ಇಲ್ಲ ಅಂತಂದ್ರೆ ಬೇಡ. ಎಣ್ಣೆ ಬಿಸಿ ಆಗಿದೆ, ಸೊ ಇದಷ್ಟನ್ನು ಹಾಕೊಳ್ಳೋಣ. ಹಾಕೊಂಡ್ಮೇಲೆ ಈರುಳ್ಳಿ ಹಾಕೊಳ್ಳೋಣ. ಅದಕ್ಕೆ ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ ಎಣ್ಣೆಲಿ. ಟೊಮೊಟೊನ ಕೊನೆಗೆ ಹಾಕೊಳ್ಳೋಣ. ಟೊಮೊಟೊ ಮೊದಲು ಹಾಕೊಂಡ್ರೆ ತರಕಾರಿ ಬೇಯೋದಿಲ್ಲ. ಸೊ ಹಂಗಾಗಿ ಮೊದಲು ನಾನು ತರಕಾರಿನ ಹಾಕೊಂಡ್ ತರಕಾರಿನ ಹಾಕೊಂಡ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಬೋದು ನೀವು. ಹ್ಮ್ ಈ ಟೈಮಲ್ಲಿ ಉಪ್ಪು ಹಾಕೊಳ್ಳೋಣ. ಸೊ ಇದರಲ್ಲಿ ಈ ಸ್ಪೂನಲ್ಲಿ ಮೂರು ಸ್ಪೂನ್ ಅಷ್ಟು ಉಪ್ಪು ಹಾಕ್ತಿದ್ದೀನಿ. ನೀವು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ಅಂತ ನೋಡ್ಕೊಂಡ್ಬಿಟ್ಟು ಹಾಕೊಳ್ಳಿ. ಉಪ್ಪು ಹಾಕೋದ್ರಿಂದ ತರಕಾರಿಗಳು ಬೇಗ ಸಾಫ್ಟ್ ಆಗುತ್ತೆ. ಸೊ ನೋಡಿ, ಇವಾಗ ಸಾಫ್ಟ್ ಆಗಿದೆ. ಈ ಟೈಮಲ್ಲಿ ಟೊಮೊಟೊನ ಹಾಕೊಳ್ಳೋಣ ಅಂತೆ. ಟೊಮೊಟೊನ ಹಾಕ್ತಾ ಇದ್ದೀನಿ ನೋಡಿ. ಟೊಮೊಟೊ ಹಾಕಿ ಟೂ ಮಿನಿಟ್ಸ್ ಈ ಥರ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಸಾಫ್ಟ್ ಆಗಿದೆ. ಇವಾಗ ನಾವು ಮಸಾಲೆ ಹಾಕೊಳ್ಳೋಣ. ಮಸಾಲೆ ಹಾಕೊಂಡ್ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಹಸಿ ವಾಸನೆ ಹೋಗಿದೆ. ಈ ಟೈಮಲ್ಲಿ ಸಬ್ಬಸಿಗೆ ಸೊಪ್ಪನ್ನ ಹಾಕೊಂಬಿಡೋಣ. ಕಟ್ ಮಾಡಿಕೊಂಡಿದ್ದೀವಲ್ಲ ಅದನ್ನ ಸೊ ನೋಡಿ ಈ ಥರ ಹಾಕೊಂಡೋಣ. ಒಂದ್ ಎರಡು ಮೂರು ನಿಮಿಷ ಬಾಡ್ಸ್ಕೊಳ್ಳೋಣಂತೆ.
ಹ್ಮ್ ಇವಾಗ ಇದು ಮಾಗಿದೆ ಅಲ್ಲ, ಸೊ ಈ ಟೈಮಲ್ಲಿ ನೀರು ಹಾಕೊಳ್ಳೋಣಂತೆ. ನಾನು ಈ ಕಪ್ಪಲ್ಲಿ ಐದು ಕಪ್ಪು ಅಕ್ಕಿ ತಗೊಂಡಿದ್ದೆ, ಇದರಲ್ಲಿ ಹತ್ತು ಕಪ್ ನೀರು ಹಾಕೊಳ್ತೀನಿ. ಸೊ ಒಂದು ಕಪ್ ನೀರನ್ನ ಈ ಮಿಕ್ಸಿ ಮಾಡ್ಕೊಂಡಿದ್ನಲ್ಲ, ಇದಕ್ಕೆ ಹಾಕೊಂಡು ಹಾಕೊಳ್ತಾ ಇದ್ದೀನಿ.
ಬಟ್ ಯಾರು ಇದಾರಲ್ಲ ಅಂದ್ರೆ ಪರ್ಸನಲಿ ಕೆಲವೊಂದು ಕೇರಳ ಇರ್ತವೆ.
ಹತ್ತು ಕಪ್ ನೀರು ಹಾಕೊಂಡಿದ್ದೀನಿ. ಕೊನೆಗೆ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದಲ್ಲ, ಅದನ್ನ ಇಲ್ಲಿ ತೂರಿ ಬಿಡೋಣಂತೆ. ನೀರು ಬಿಸಿ ಆದ್ಮೇಲೆ ಅಕ್ಕಿ ಹಾಕೊಳ್ಳೋಣಂತೆ. ಮೊದಲೇ ಹಾಕ್ಬಿಟ್ರೆ ಅಕ್ಕಿ ಸ್ವಲ್ಪ ಮೆತ್ತ ಅನ್ನ ಸ್ವಲ್ಪ ಮೆತ್ತ ಮೆತ್ತ ಅನ್ಸ್ಬಿಡುತ್ತೆ. ಸ್ವಲ್ಪ ನೀರು ಸ್ವಲ್ಪ ಒಂದು ಕುದಿ ಬರಲಿ, ನಂತರ ಅಕ್ಕಿ ಹಾಕೊಳ್ಳೋಣ. ಇವಾಗ ನೋಡಿ ಕುದಿತಾ ಇದೆ ನೀರು. ಈ ಟೈಮಲ್ಲಿ ಸ್ವಲ್ಪ ಉರಿ ಕಡಿಮೆ ಮಾಡ್ಕೊಂಡ್ಬಿಟ್ಟು ಈ ಅಕ್ಕಿನೆಲ್ಲ ಹಾಕೊಳ್ಳೋಣ. ನಾ ಈ ನೀರನ್ನ ಈ ಅಕ್ಕಿನ ಮೊದಲೇ ತೊಳೆದಿಟ್ಕೊಂಡಿದ್ದೆ. ನೀವು ತರಕಾರಿ ಕಟ್ ಮಾಡ್ಕೊಳ್ಬೇಕಾದ್ರೆ ಅಕ್ಕಿನ ತೊಳೆದಿಟ್ಕೊಂಬಿಡಿ. ಈಗ ಅಕ್ಕಿ ಹಾಕಿದ ತಕ್ಷಣನೇ ಕುಕ್ಕರ್ನ ಮುಚ್ಚೋದಕ್ಕೆ ಹೋಗ್ಬಿಡಿ. ಸ್ವಲ್ಪ ಬೇಯಲಿ, ಇಲ್ಲ ಅಂತ ಅಂದ್ರೆ ಸೊಪ್ಪೆಲ್ಲ ಬಂದ್ಬಿಟ್ಟು ಮೇಲೆ ಬರೀ ಅಕ್ಕಿ ಬಂದ್ಬಿಟ್ಟು ಅನ್ನ ಬಂದ್ಬಿಟ್ಟು ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಇದು ಕುದಿತಾ ಇರಲಿ. ಇದು ನಿಮಿಷ ಇದ್ಬಿಡೋಣಂತೆ. ಹ್ಮ್ ಇವಾಗ ನೋಡಿ ಅರ್ಧ ಬೆಂದಿದೆ. ಸೊ ಈ ಟೈಮಲ್ಲಿ ಕುಕ್ಕರ್ನ ಮುಚ್ಚೋಣಂತೆ. ಯಾವಾಗ ನೀವು ಕುಕ್ಕರ್ ಮುಚ್ಚೋದಕ್ಕಿಂತ ಮೊದಲು ಬೆಲ್ಟ್ನ ಸ್ವಲ್ಪ ನೀರಲ್ಲಿ ನೆನೆಸ್ಕೊಂಡ್ಬಿಟ್ಟು ನಂತರ ಮುಚ್ಚಿ. ಈ ಥರ ನೆನೆಸ್ಕೊಂಡ್ಬಿಟ್ಟು ಒದ್ದೆ ಮಾಡ್ಬಿಟ್ಟು ಮುಚ್ಕೋಬೇಕು. ಇಲ್ಲಾಂದ್ರೆ ಕೆಲವೊಂದ್ಸರಿ ಅದು ಬ್ಲಾಸ್ಟ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಇವಾಗ ಸ್ವಲ್ಪ ಉರಿ ಇಟ್ಬಿಟ್ಟು ಒಂದು ಟೂ ವಿಜಲ್ ಆಗೋವರೆಗೂ ಬಿಡೋಣ. ಟೂ ವಿಜಲ್ ಆದ್ಮೇಲೆ ಮೀಡಿಯಂ ಫ್ಲೋ ಮೇಲೆ ಇಟ್ಕೊಂಡು ಬೇಯಿಸ್ಕೋಬೇಕು. ಎರಡು ವಿಜಲ್ ಆದ ತಕ್ಷಣ ಆಫ್ ಮಾಡೋಣಂತೆ. ಎರಡು ವಿಜಲ್ ಆಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಟ್ಟು ಪ್ರೆಷರ್ ಹೋಗೋವರೆಗೂ ವೇಟ್ ಮಾಡೋಣ. ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಒಂದ್ಸರಿ ಮನೇಲಿ ಈ ಥರ ಟ್ರೈ ಮಾಡಿ. ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ತಟ್ಟೆ ಹಾಕೊಳ್ಳೋಣಂತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನ ಮೊಸರು ಬಜ್ಜಿ ಜೊತೆಗೆ ಸರ್ವ್ ಮಾಡ್ಕೋಬಹುದು. ಸ್ವೀಟ್ ಬೇಕು ಅಂದ್ರೆ ನೀವು ಸ್ವೀಟ್ ಕೂಡ ಜೊತೆ ಸರ್ವ್ ಮಾಡ್ಬೋದು. ಅಕೇಶನ್ ಟೈಮಲ್ಲಿ ನೀವು ಮಾಡ್ಕೊಡು, ಮನೆ ರಿಲೇಷನ್ ಬಂದರೆ ಎಮರ್ಜೆನ್ಸಿ ಮಾಡ್ಕೊಳ್ಬೇಕು ಅಂದ್ರೆ ಈ ಥರ ಡಿಶಸ್ನ ಮಾಡ್ಕೋಬಹುದು.